ಕನಸು. ಶ್ರೀರಾಮ ಹರಿ ವಾಸುದೇವ. ಬಹಳ ಚಳಿ ಬಿದ್ದಿದ್ದು ಅಂತ. ಜೀವನದಲ್ಲಿ ಎಲ್ಲರೂ ಕನಸು ಕಾಣ್ತಾರೆ, ನಮ್ಮ ಬದುಕು ಹೀಗಿರಬೇಕು ಅಥವಾ ಹೀಗೆ ಇರಬೇಕು ಅಂತ. ಆದ್ರೆ ಅದು ಸಾಕಾರ ಆಗುವುದು ಕೆಲವರ ಜೀವನದಲ್ಲಿ ಮಾತ್ರ. ಕನಸು ಕನಸಾಗೆ ಉಳಿದಿರೋ ವ್ಯಕ್ತಿಗಳಲ್ಲಿ ನಾನು ಒಬ್ಬ. ಪಟೇಲ ರಾಮಚಂದ್ರಯ್ಯ, ದೊಡ್ಡ ಹೆಸರು, ದೊಡ್ಡ ಮನೆ, ಆಸ್ತಿವಂತ, ತುಂಬ ಕುಟುಂಬ, ಎಲ್ಲ ಹೇಳಿಕೊಳ್ಳೋಕೆ ಮಾತ್ರ. ನನಗೆ ನಾಲ್ಕು ಜನ ಮಕ್ಕಳು. ಅಲ್ಲೋಡಿ ಗೋಡೆ ತೂಗು ಹಾಕಿದೆಯಲ್ಲ, ಅದು ನಮ್ಮ ಕುಟುಂಬದ ಫೋಟೋ, ನನ್ನ ಮಗಳ ಮದುವೆ ತೆಗೆಸಿದ್ದು. ಅಲ್ಲಿ ಈ ಕಡೆಯಿಂದ ಮೊದಲನೇವರು ಶ್ರೀಪಾದ, ನನ್ನ ಹಿರಿಮಗ. ಪಕ್ಕದಲ್ಲಿ ಅವನ ಹೆಂಡತಿ ಹಾಗೆ ಮಕ್ಕಳು. ಅವನ ಪಕ್ಕದಲ್ಲಿ ರಮೇಶ, ಅವನ ಹೆಂಡತಿ ಮಗು ವಿಘ್ನೇಶ. ಕೊನೆಗೆ ಪಾರು, ನನ್ನ ಮುದ್ದಿನ ಮಗಳು ಪಾರ್ವತಿ. ಅವಳನ್ನ ಇಲ್ಲೇ ಹೊನ್ನಾವರ ಮದುವೆ ಮಾಡಿಕೊಂಡಿದ್ದೀನಿ. ಇಷ್ಟೆಲ್ಲ ಇದ್ದು ಇಷ್ಟು ದೊಡ್ಡ ಮನೆಗೆ ಒಬ್ಬನೇ ಇರೋದು. ಇವರೆಲ್ಲ ಈಗ ಇಲ್ಲಿಲ್ಲ, ನನ್ನ ಜೊತೆ ಇರೋದು. ಇದೊಂದು ಫೋಟೋ ಮಾತ್ರ. ಅಯ್ಯ, ಇವನೇ ಕಥೆ ಆರಂಭ ಮಾಡಿದಾನೆ ಅನ್ಕೊಂಡ್ರೇನೋ? ಇದು ನನ್ನ ಒಬ್ಬನ ಕಥೆ ಅಲ್ಲ ಸ್ವಾಮಿ. ಈ ಸಾಗರದ ಸುತ್ತಮುತ್ತ ಇಂಥ ಒಂಟಿ ಮನೆಗಳಲ್ಲಿ ನನ್ನಂಥ ಎಷ್ಟೋ ಜನ ಮಂದಿ ಜೀವಿಗಳು ಒಂಟೊಂಟಿಯಾಗಿ ಬದುಕ್ತಾ ಇದ್ದಾರೆ. ಏನು ಮಾಡಕ್ಕಾಗತ್ತೆ, ಕರ್ಮಶೇಷ ಅನುಭವಿಸ್ಬೇಕಲ್ಲ. ನಿಮಗೆ ಅಭ್ಯಾಸ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ನನಗಂತೂ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಕವಳ ಹಾಕುವ ಅಭ್ಯಾಸ ನೋಡಿ. ನನ್ನ ಸರಸು ಇರೋವರೆಗೂ ನಿಮಗೆ ಹೇಳೋದನ್ನು ಮರ್ತಿದ್ದೆ. ಸರಸ್ವತಿ ಅಲ್ಲಿ ನನ್ನ ಹೆಂಡತಿ ಬರೋ.
ಆಷಾಢಕ್ಕೆ ಅವಳು ನನ್ನ ಬಿಟ್ಟು ಹೋಗಿ ಐದು ಐದು ವರ್ಷ ಆಯಿತು. ಅವಳು ಕಾಫಿ ಮಾಡಿಕೊಡೋರು. ಎಂಥ ಕಾಫಿ ಅಂತೀರ್ರಿ, ನನ್ನ ಸರಸು ಮಾಡಿದ ಕಾಫಿ ಅದೇ ಕಾಫಿ. ಆ ಕಾಫಿ ಕುಡಿದು ಅವಳೇ ಕುಟ್ಟಿ ಹದ ಮಾಡಿದ ಅಡಿಕೆ ಬಳಸಿ ಬಂದ ಕಬಳ ಹಾಕಿ ಬಿಟ್ರೆ ಈ ಪಟೇಲ ರಾಮಚಂದ್ರ ಏನಿದೆ ಏನೋ ಏನೋ ಒಂಥರ ಹುಮ್ಮಸ್ಸು. ಈ ಫೋಟೋ ನೋಡಿದಾಗೆಲ್ಲ ನಾನು ನನ್ನ ಸರ್ಸು ಜೊತೆ ಕಳೆದ ಆ ಸುಖದ ದಿನಗಳು ನೆನಪಿಗೆ ಬರುತ್ತೆ. ಒಂದ್ ದಿವಸ ನಾನು ನನ್ನ ಸರ್ಸು ಪ್ರೀತಿಯಿಂದ ಒಂದು ಜಗಳ ಆಡಿದ್ವಿ ಕಣ್ರಿ. ಎಂಥ ಜಗಳ ಭಾಗವತ್ರೆ. ಹಾ, ಶುರು ಮಾಡಿ.
ಮಾನಿ ಮಣಿಯೇ ಮಾರೆ ಮಂಜುಳ ನಾಗವೇಣಿ ಸನ್ಮೋಹನೆ ನೀರೇ ಮುದ್ದು ಮುಖವ ತೋರೆ ಮುದ್ದು ಮುಖವ ತೋರೆ ತೋರೆ.
ಸರಸು ನೀರೇ ಸರಸು ತೋರೆ ಸರಸು ಸರಸ್ವತಿ ಹಿತ್ಲ ಕಡೆ ಬದಿ ಹಾಕಿ ಕೇಳ್ತೇನೆ.
ಏನ್ ಐತೆಪ್ಪ
ಜೀವಂತಿದ್ದ.
ಎಂತ ಪುರುಷ.